Having your dinner early, ರಾತ್ರಿ ಊಟ ಬೇಗ ಮಾಡೋದ್ರಿಂದ ನಿಮ್ಮ ಶುಗರ್ ಕಂಟ್ರೋಲಿಗೆ ಬರುತ್ತೆ. ನೀರು ಎಷ್ಟು ಕುಡಿತೀರೋ ನಿಮ್ಮ ಬ್ಲಡ್ ಅಷ್ಟು ಡೈಲ್ಯೂಟೆಡ್ ಇರುತ್ತೆ.
ಇದನ್ನು ನೀವು ಎನಿ ಟೈಮ್ ಕಣ್ಣು ಮುಚ್ಕೊಂಡು ತಿನ್ಬಹುದು ಅನ್ನೋ ಥರದ ಕೆಲವೊಂದು ಆಹಾರಗಳು ಡಯಾಬಿಟಿಸ್ ಪೇಷಂಟ್ಸ್ಗೆ ಯಾವುದು?
ಪ್ರತಿ ಮೀಲಲ್ಲೂ ಮೇಕ್ ಶೋರ್ ಅನ್ನ ತಗೊಳ್ಳಿ, ತಗೊಳ್ಬೇಡಿ ಅಂತ ಹೇಳ್ತಿಲ್ಲ. ಅನ್ನ ತಗೊಳ್ಳಿ, ಮುದ್ದೆ ತಗೊಳ್ಳಿ, ಚಪಾತಿ ತಗೊಳ್ಳಿ, ದೋಸೆ ತಗೊಳ್ಳಿ, ಬಟ್ ಎಲ್ಲದರ ಜೊತೆ ಪಲ್ಯ ಇರಬೇಕು, ಇಲ್ಲ ಪ್ರೋಟೀನ್ ಬೇಳೆಗಳಿರಬೇಕು. ಬೆಳಗ್ಗೆ 8 ಗಂಟೆಗೆ ತಿಂದೆ, ಕೆಲ್ಸಕ್ಕೆ ಹೊಟ್ಟೋದೆ, ಬಿಸಿ ಆಗೋದೆ, ನೆಕ್ಸ್ಟ್ ಟೈಮಲ್ಲಿ 3 ಗಂಟೆಗೆ ತಿಂತಿದ್ದೀನಿ, ನಡೆಯೋದಿಲ್ಲ. ಎವ್ರಿ 3 ಅವರ್ಸ್ ಏನಾದರೂ ತಿನ್ನಲೇಬೇಕು ನೀವು.
ಓಕೆ ಓಕೆ ಡಯಾಬಿಟಿಸ್ ಬರ್ತಿದ್ದಂಗೆ ಅಥವಾ ಶುಗರ್ ಬರ್ತಿದ್ದಂಗೆ ಶುಗರ್ ಬಿಡುವಂಥದ್ದು. ನಾನು ಶುಗರ್ ಬಿಟ್ಟೆ, ಸೊ ಹೀಗಾಗಿ ನಾನು ಈಗ ಚೆನ್ನಾಗಿದ್ದೀನಿ ಅಥವಾ ಚೆನ್ನಾಗಿ ಆಗ್ತೀನಿ ಅನ್ನೋದೊಂದು. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಸಂದರ್ಶನ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗಿದ್ದಾರೆ ಪೂಜಾ ಶಂಕರ್, ನ್ಯೂಟ್ರಿಷನಿಸ್ಟ್. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ನಮಸ್ಕಾರ ಪೂಜಾ ಅವರೇ, welcome to the show.
ನಮಸ್ತೆ sir.
Nutritionist ಅಂದರೆ ಏನು ಅಂತ ಗೊತ್ತಿಲ್ಲದೆ ಇರೋರಿಗೆ ಒಂದು ಸಣ್ಣ ಪ್ರಶ್ನೆ ನಿಮ್ಮ ಪರವಾಗಿ ಕೇಳ್ತಾ ಇದ್ದೀನಿ, ಅಂದರೆ ಇನ್ನೂ ಸ್ವಲ್ಪ ಕ್ಲಾರಿಟಿ ಬರಲಿ ಅಂತ. ನ್ಯೂಟ್ರಿಷನಿಸ್ಟ್ ಅಂದರೆ ಏನು, ನಿಮ್ಮ ಕೆಲಸ ಏನು ಪೂಜಾ ಅವರೇ?
ನ್ಯೂಟ್ರಿಷನಿಸ್ಟ್ ಅಂದರೆ ಆಹಾರ ತಜ್ಞೆ. ಓಕೆ, ಸೊ ಊಟದ ಬಗ್ಗೆ ತಿಳ್ಕೊಂಡಿರೋರು. ಊಟ ನಿಮ್ಮ ಬಾಡಿಯಲ್ಲಿ ಏನು ಮಾಡುತ್ತೆ, ಊಟದಲ್ಲಿ ಏನಿದೆ, ಊಟ ಯಾವ್ದು ತಗೋಬೇಕು, ಯಾವ್ದು ತಗೋಬಾರ್ದು, ನಿಮ್ಮ ಬಾಡಿಗೆ ಪರ್ಸ್ನಲೈಸ್ ಆಗಿ ಯಾವ್ದು ತಗೋಬೇಕು, ಇದರ ಬಗ್ಗೆ ಜ್ಞಾನ ಇರೋರು.
ನನಗನ್ಸುತ್ತೆ ಇವ್ರು ಹೇಳಿದ ಮೇಲೆ ನೀವು ಬೇರೆ ಡಾಕ್ಟರ್ಗಳಿಗೆ ಹೋಗೋಕ್ಕಿಂತ ಮುಂಚೆ ಅಥವಾ ಏನೂ ಸಮಸ್ಯೆಗಳಿಲ್ದಿರೋಕ್ಕಿಂತ ಮುಂಚೆ, ಏನೂ ಸಮಸ್ಯೆಗಳು ಬರದೇ ಇರಲಿ ನಿಮಗೆಲ್ಲ, ಆದರೆ ನ್ಯೂಟ್ರಿಷನಿಸ್ಟ್ ಹತ್ರ ಹೋಗೋದು ಭಾಳ ಮುಖ್ಯ ಅನಿಸುತ್ತೆ. ಯಾಕೆಂದರೆ ನಾವು ಏನಿದೀವೋ ನಮ್ಮ ಆಹಾರವೇ ನಾವು.
ಕರೆಕ್ಟ್.
ನಾನು ಏನು ತಿಂದಿದ್ದೀನಿ ನಾನು ಅದಾಗಿದ್ದೀನಿ. ನಾನು ಒಳ್ಳೆ ಫುಡ್ ತಿಂದರೆ ಒಳ್ಳೆ ದೇಹ, ಕೆಟ್ಟ ಫುಡ್ ತಿಂದರೆ ಕೆಟ್ಟ ದೇಹ ಮತ್ತು ಕೆಟ್ಟ ಮನಸ್ಸು ಎರಡೂ ಆಗುತ್ತೆ. ಹೀಗಾಗಿ ಇವರ ಹತ್ರ ಹೋಗೋದು ಭಾಳ ಮುಖ್ಯ, ಅಂದರೆ ನ್ಯೂಟ್ರಿಷನಿಸ್ಟ್ ಹತ್ರ ಹೋಗೋದು. ಸೊ ಯಾಕಂದರೆ ಎಲ್ಲ ಸಮಸ್ಯೆಗಳ ಜಡ ಮೂಲ ಆಹಾರನೇ ಭಾಳಷ್ಟು ಸಲ. ಹೀಗಾಗಿ ನಾನು ಈ ಪ್ರಶ್ನೆ ಕೇಳಿದೆ. ಸೊ ಇವತ್ತು ನಾನು ಮಾತಾಡ್ತಾ ಇರೋದು ಯಾವುದಂದರೆ ಡಯಾಬಿಟೀಸ್ ಬಗ್ಗೆ, ಮಧುಮೇಹ ಬಗ್ಗೆ. ಮಧುಮೇಹದ ವಿಡಿಯೋಗಳನ್ನ ಸಾಕಷ್ಟು ನಾವು ಮಾಡಿದ್ದೀವಿ. ಓಕೆ, ಪೂಜಾ ಅವರು ಅದ್ರ ಬಗ್ಗೆ ಮಾತಾಡಿದ್ದಾರೆ, ಬೇರೆ ಬೇರೆ ಡಾಕ್ಟರ್ಗಳು ಕೂಡ ಮಾತಾಡಿದ್ದಾರೆ. ಆದರೆ ಇವತ್ತು ಸ್ಪೆಸಿಫಿಕಲಿ ನಾನು ಮಧುಮೇಹಿಗಳ ಅಥವಾ ಡಯಾಬಿಟಿಕ್ ಪೇಷಂಟ್ಗಳಿಗೆ ಡಯಟ್ ಬಗ್ಗೆ ಕೇಳ್ತಾ ಇದ್ದೀನಿ.
ಸೊ ನೀವು ಹೇಳಿದಾಗೆ ಮಧುಮೇಹದ ಬಗ್ಗೆ ಎನಫ್ ಇನ್ಫಾರ್ಮೇಷನ್ ಇದೆ, ಸಾಕಷ್ಟು ಇನ್ಫಾರ್ಮೇಷನ್ ಇದೆ. ಟೈಪ್ 1 ಇದೆಯಾ ಡಯಾಬಿಟೀಸ್, ಟೈಪ್ 2 ಇದೆಯಾ ಡಯಾಬಿಟೀಸ್, ಇದರ ಬಗ್ಗೆನೂ ಇನ್ಫಾರ್ಮೇಷನ್ ಇದೆ. ಬಟ್ ನನಗೆ ಅನ್ಸೋದು ಎಲ್ಲೋ ಇದರ ಮಧುಮೇಹ ಬಂದಾಗ ಏನು ಡಯಟ್ ಮಾಡಬೇಕು, ಯಾವ ಊಟ ತಿಂಡಿ ಮಾಡಬೇಕು, ಇದರ ಬಗ್ಗೆ ಮಿಸ್ಇನ್ಫಾರ್ಮೇಷನ್ ಜಾಸ್ತಿ ಇದೆ, ತಪ್ಪು ಇನ್ಫಾರ್ಮೇಷನ್ ಜಾಸ್ತಿ ಇದೆ.
Okay, yes yes
so ಇದರ ಬಗ್ಗೆ ಸ್ವಲ್ಪ ಮಾತಾಡೋಣ.
yeah
ಟೈಪ್ 1 ಡಯಾಬಿಟೀಸ್, ಮಧುಮೇಹ ಟೈಪ್ 1 ಯಾವುದರಲ್ಲಿ ನಿಮ್ಮ ಬಾಡಿ ಇನ್ಸುಲಿನ್ ಕೊಡೋದೇ ಇಲ್ಲ. ಓಕೆ, ಇಲ್ಲಿ ಡಯಟ್ ನೀವು ರೆಗ್ಯುಲರ್ ಫುಡ್ ತಿನ್ನಬೇಕಾಗತ್ತೆ. ಓಕೆ, ಯಾಕೆ? Because ನೀವು ಇನ್ಸುಲಿನ್ ಆಚೆಯಿಂದ ತಗೊಳ್ತಿದ್ದೀರ. ಇನ್ಸುಲಿನ್ ಆಚೆಯಿಂದ ತಗೊಂಡಾಗ ಶುಗರ್ ನೀವು ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ. ಓಕೆ, ಸೊ ಶುಗರ್ ಕಂಟ್ರೋಲ್ ಏನು ಮಾಡಿದ್ರೆ ಏನಾಗುತ್ತೆ, ನಿಮ್ಮ ಬಾಡಿಯ ಶುಗರ್ ಕಮ್ಮಿ ಆಗೋಗುತ್ತೆ, Hypoglycaemia, low sugar ಆಗೋಗ್ತೀವಿ.
Okay okay.
So simple sugar ತೊಗೊಳೋದು ಬೇಡ, ಅಂದರೆ ಸಕ್ಕರೆ, ಓಕೆ, ಇಲ್ಲ ಬೆಲ್ಲ, ಹನಿ, ಇದು ಈ ಥರ ಸಿಂಪಲ್ ಶುಗರ್ ಅಗತ್ಯ ಇಲ್ಲ. ಬಟ್ ರೆಗ್ಯುಲರ್ ಊಟ ತಿಂಡಿ ಮಾಡಬೇಕು.
ಟೈಪ್ 1 ಅನ್ನೋದು ಸ್ವಲ್ಪ ರೇರ್. ಇವ್ರು ಏನು ಹೇಳ್ತಾ ಇದ್ರೆ ತುಂಬ ಕಡಿಮೆ ಜನರಿಗಿರುತ್ತೆ, ಜಾಸ್ತಿ ಜನರಿಗಿರೋದು ಟೈಪ್ 2.
ಹೌದು, Type 2 diabetes.
So ಹಿಂಗಾಗಿ ಅದು ತುಂಬ ಮುಖ್ಯ ಅಂತ ಅನ್ಕೋತೀನಿ. ಬಟ್ ಎನಿವೆ, ಟೈಪ್ 1ಇಂದ ನೀವು ಶುರು ಮಾಡಿದ್ರಿ.
Correct. So type 1 ನಾನು ಹೇಳಿದ ಅದೇ ರೀಸನ್, because type 1 ತುಂಬ rare.
Yeah,
Okay, and type 1 diabetes ಇದ್ದವರಿಗೆ ಅದು ಇಲ್ಲ ಹುಟ್ಟಿದಾಗಿಂದನೇ ಬಂದಿರುತ್ತೆ, ಇಲ್ಲ ಏನೋ ಲಿವರಲ್ಲಿ ಪ್ಯಾಂಕ್ರಿಯಾಸಲ್ಲಿ ಪ್ರಾಬ್ಲಮ್ ಆಗಿ ಇನ್ಸುಲಿನ್ ಪ್ರೊಡ್ಯೂಸ್ ಮಾಡೋದು ನಿಲ್ಲಿಸ್ಬಿಡತ್ತೆ. ಕೆಲವು ಸಿಚುವೇಶನಲ್ಲಿ ಟೈಪ್ 2 ಅಗ್ರಿವೇಟ್ ಆಗಿ ತುಂಬ ಜಾಸ್ತಿಯಾಗಿ ಟೈಪ್ 1 ಆಗುತ್ತೆ.
okay okay.
ಟೈಪ್ 2 ಕಂಟ್ರೋಲೇ ಮಾಡಿಲ್ಲ ಅವರು ಅಂತಂದರೆ ಟೈಪ್ 1 ಆಗೋ chances ಇರುತ್ತೆ.
Yes, I have seen such people. Yes yes.
Correct. So type 1 ಬಗ್ಗೆ ನಾವು ಮಾತಾಡಿದ್ವಿ. ಅದ್ರ ಬಗ್ಗೆ ಜ್ಞಾನ ಜಾಸ್ತಿ ಪೇಷಂಟ್ಸ್ಗೆ ಇರುತ್ತೆ, because type 1ನಲ್ಲಿ ಪೂರಾ ಲೈಫ್ ಬದುಕಬೇಕು ಅವರು. ಬಟ್ ಟೈಪ್ 2 ಬಗ್ಗೆ ನನಗೆ ಅನ್ಸೋದು ಸ್ವಲ್ಪ ಮಿಸ್ಇನ್ಫಾರ್ಮೇಷನ್ ಇದೆ.
Okay.
So ಟೈಪ್ 2 ಬಗ್ಗೆ ಮಾತಾಡೋಣ. ಟೈಪ್ 2 ಡಯಾಬಿಟೀಸ್ ಎಲ್ಲರಿಗೂ ಗೊತ್ತಿರೋ ಥರ ಇನ್ಸುಲಿನ್ ರೆಸಿಸ್ಟೆಂಟ್ ಡಯಾಬಿಟೀಸ್, ಅಂದರೆ ನಿಮ್ಮ ಬಾಡಿಲಿ ಇನ್ಸುಲಿನ್ ಇದೆ, ಬಟ್ ಆ ಇನ್ಸುಲಿನ್ ಫುಲ್ ಯೂಸ್ ಆಗ್ತಾ ಇಲ್ಲ. ಏನೇ ರೀಸನ್ ಇರ್ಬೋದು, ಒಂದು ಕೊಬ್ಬಿನ ಅಂಶ ಜಾಸ್ತಿ ಇದೆ, ಓಕೆ, ಇಲ್ಲ ನಿಮ್ಮ ಸೆಲ್ಸ್ ಇನ್ಸುಲಿನ್ನ ಅಬ್ಸಾರ್ಬ್ ಮಾಡ್ಕೋತಾ ಇಲ್ಲ. ಎರಡು ರೀಸನ್ ಇರ್ಬೋದು. ಸೊ ಫಸ್ಟ್ ರೀಸನೇ ನಮಗೆ ತುಂಬ ಪ್ರಿವೇಲೆಂಟಾಗಿ ಕಾಣೋದು ಏನು, ಕೊಬ್ಬಿನ ಅಂಶ ಜಾಸ್ತಿ ಇರೋದು. ಓಕೆ, ಸೊ ಏನು ಮಾಡಬೇಕು ಡಯಟಿಗೆ? ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನೀವು ಮಾಡಬೇಕಿರೋದು sugar, simple sugar cut down ಮಾಡೋಣ. ಸೊ ಕಾರ್ಬೋಹೈಡ್ರೇಟಲ್ಲಿ ಮೂರು ಥರ ಕಾರ್ಬೋಹೈಡ್ರೇಟ್ ಇರುತ್ತೆ. ಒಂದನ್ನು ಮೋನೋಸ್ಯಾಕರೈಡ್ಸ್, ಒಂದನ್ನು ಡೈಸ್ಯಾಕರೈಡ್, ಒಂದನ್ನು ಆಲಿಗೋಸ್ಯಾಕರೈಡ್ಸ್ ಅಂತ ಕರಿತೀವಿ. ಮೋನೋಸ್ಯಾಕರೈಡ್ಸನ್ನು ನಾವು ಕಟ್ ಡೌನ್ ಮಾಡಬೇಕು. ಏನಪ್ಪ ಮೋನೋಸ್ಯಾಕರೈಡ್? ಶುಗರ್, ಓಕೆ, ತುಂಬ ಸ್ವೀಟ್ ಇರೋವಂಥ ಹಣ್ಣುಗಳು ಅಂದರೆ ಮ್ಯಾಂಗೋ, ವಾಟರ್ಮೆಲನ್, ಓಕೆ, ಇಲ್ಲ ಜಾಕ್ ಫ್ರೂಟ್, ಯಾವುದು ತುಂಬ ಸಿಹಿ ಕೊಡತ್ತೆ ಹಣ್ಣು, ಅದರ ಫ್ರಕ್ಟೋಸ್ ಅಂತ ಕರಿತೀವಿ.
Yeah yeah.
ಇದನ್ನು ಕಟ್ ಡೌನ್ ಮಾಡ್ತೀವಿ.
Sapota for chikoo.
ಸಪೋಟ, ಚೀಕು, ಓಕೆ. ಶುಗರಿನ ಹಿಂದಿಂದುವೆ ಅಂದರೆ ಬೆಲ್ಲ ಆಗಲಿ ಕಬ್ಬಾಗಲಿ, ಓಕೆ, ಜಾಸ್ತಿ ಜನ ಹೇಳ್ತಾರಲ್ಲ ಶುಗರ್ ಬಿಟ್ಟೆ ಇಲ್ಲ ಬೆಲ್ಲ ತಗೋತಿದ್ದೀನಿ. ಟೈಪ್ 2 ಡಯಾಬಿಟೀಸ್ ಇದ್ದರೆ ನೀವು ಕಟ್ ಡೌನ್ ಮಾಡಲೇಬೇಕು. ಸಿಂಪಲ್ ಶುಗರ್ಸ್ ನಮ್ಮ ಇನ್ಸುಲಿನ್ ಸ್ಪೈಕ್ ನಮ್ಮ ಬ್ಲಡ್ ಶುಗರ್ ಸ್ಪೈಕ್ ಮಾಡುತ್ತೆ. ಹಾಗಾಗಿ ನಾವು simple sugars first cut down ಮಾಡಬೇಕು. ಎರಡನೇದು, ಪ್ರತಿ ಡಯಟಲ್ಲೂ ಬ್ಯಾಲೆನ್ಸ್ಡ್ ಡಯಟ್ ಇರಬೇಕು. ಬ್ಯಾಲೆನ್ಸ್ ಡಯಟ್ ಅಂದರೆ ಏನಪ್ಪ? ಸೊ ಪ್ರತಿ ಡಯಟ್ ನಾವು ಏನು ಕನ್ಸ್ಯೂಮ್ ಮಾಡ್ತೀವಿ, ಇದರಲ್ಲಿ ಅನ್ನ ಎಷ್ಟು ಹಾಕೊಳ್ತೀರ ನೀವು ಅಷ್ಟೇ ಪಲ್ಯ ಇರಬೇಕು, ಅಷ್ಟೇ ಸಾಂಬಾರು ಇರಬೇಕು, ಅಷ್ಟೇ ಪ್ರೋಟೀನ್ ಇರಬೇಕು, ಅಷ್ಟೇ ಬೇಳೆಗಳಿರಬೇಕು. ಇದೇನು ಮಾಡುತ್ತೆ, ಅನ್ನ ಕೊಡ್ತಿರೋ ಸ್ಪೈಕ್ನ ಮಿಕ್ಕಿದ ಕಂಟ್ರೋಲ್ ಮಾಡುತ್ತೆ.
Okay.
Okay, so ಅನ್ನ ನನಗೆ ಶುಗರ್ 50 ಏರ್ಸತ್ತೆ, 50 ಡಿಜಿಟ್ ಏರ್ಸತ್ತೆ ಅಂದರೆ ಮಿಕ್ಕಿದ 3 ಅನ್ನನ ಹಿಡಿದಿಡತ್ತೆ, bind ಮಾಡುತ್ತೆ.
Okay okay
so sugar spike ನನಗೆ ಜಾಸ್ತಿ ಆಗೋದಿಲ್ಲ.
okay okay.
Okay, so ಪ್ರತಿ ಮೀಲಲ್ಲೂ ಮೇಕ್ ಶೋರ್ ಅನ್ನ ತಗೊಳ್ಳಿ, ತಗೊಳ್ಬೇಡಿ ಅಂತ ಹೇಳ್ತಿಲ್ಲ. ಅನ್ನ ತಗೊಳ್ಳಿ, ಮುದ್ದೆ ತಗೊಳ್ಳಿ, ಚಪಾತಿ ತಗೊಳ್ಳಿ, ದೋಸೆ ತಗೊಳ್ಳಿ, ಬಟ್ ಎಲ್ಲದ್ರ ಜೊತೆ ಪಲ್ಯ ಇರಬೇಕು, ಇಲ್ಲ ಪ್ರೋಟೀನ್ ಬೇಳೆಗಳಿರಬೇಕು
ಪಲ್ಯ ಅಥವಾ ಪ್ರೋಟೀನ್ ಅಥವಾ ಪಲ್ಯ ಮತ್ತು ಪ್ರೋಟೀನ್.
ಮತ್ತು ಪ್ರೋಟೀನ್ ಅದು ಮಾಡ್ಬೋದು. ಸೊ ಇದೇನು ಮಾಡುತ್ತೆ, ನಮ್ಮ ಮೀಲ್ನ ಕಂಪ್ಲೀಟಾಗಿ ಬೈಂಡ್ ಮಾಡಿ ಇಡುತ್ತೆ.
ಎಸ್, ಪಲ್ಯ ಅಂದರೆ ಎಲ್ಲ ತರಕಾರಿಗಳು.
ಖಂಡಿತ ಎಲ್ಲ ತರಕಾರಿಗಳು ತಗೋಬಹುದು.
ಎಸ್, ಪ್ರೋಟೀನ್ ಅಂದರೆ ಏನು, ಏನೆಲ್ಲ ತೊಗೋಬೋದು?
ಪ್ರೋಟೀನ್ ಅಂದರೆ ವೆಜಿಟೇರಿಯನ್ಸ್ಗೆ ಬೇಳೆ, ಮೊಳಕೆ, ಓಕೆ, ಇಲ್ಲ ಯಾವುದೇ ಅದರ ಲೆಂಟಿಲ್ಸ್, ರಾಜ್ಮಾ, ಚೋಲೆ, ಚೆನ್ನ ಈ ಥರದ್ದು. ನಾನ್ ವೆಜಿಟೇರಿಯನ್ಸ್ಗೆ ಮೊಟ್ಟೆ, chicken, mutton, okay, fish. Mutton ತೊಗೊಳ್ಳೋದನ್ನು ಸ್ವಲ್ಪ ಕಮ್ಮಿ ಇಡೋಣ, because weight gain ಬಗ್ಗೆ ಮಾತಾಡ್ತಿದ್ದೀವಿ, ವೆಯ್ಟ್ ಗೇನ್ ವೆಯ್ಟ್ ಲಾಸ್ ಬಗ್ಗೆ. ಸೊ ಚಿಕನ್ ತೊಗೊಳ್ಬಹುದು, ಮೊಟ್ಟೆ ತೊಗೋಬೋದು, ಫಿಶ್ ತೊಗೋಬೋದು, ಈವನ್ ವೆಜಿಟೇರಿಯನ್ ಪ್ರೋಟೀನ್ ಪನ್ನೀರ್ ಇಲ್ಲ ಸೋಯಾ ಇಂಥದ್ದು ತೊಗೋಬಹುದು.
ಸೊ ಹೀಗೆ ಟೈಪ್ 1 ಮತ್ತು ಟೈಪ್ 2 ಎರಡೂ ಡಯಾಬಿಟಿಕ್ ಪೇಷಂಟ್ಗಳಿಗೆ ಮಾಡಬೇಕಾಗಿರುವಂಥ ಒಂದಷ್ಟು ಡಯಟ್ಗಳ ಬಗ್ಗೆ ಪೂಜಾ ಅವ್ರು ಹೇಳಿ.
Minimum diet, correct.
Yeah,
So ಎರಡನೇ ಪಾಯಿಂಟ್. ಸೊ ಫಸ್ಟ್ ನಾವೇನು ಮಾತಾಡಿದ್ವಿ, ನಿಮ್ಮ ತಟ್ಟೆ ಹೇಗಿರಬೇಕು ಮಾತಾಡಿದ್ವಿ. ಸೆಕೆಂಡ್, ರೆಗ್ಯುಲರ್ ಇಂಟರ್ವಲ್ಲಿ ನೀವು ಊಟ ತಿಂಡಿ ಮಾಡಬೇಕು.
okay. ಹ್ಞೂ ಹ್ಞೂ
ಓಕೆ, ಅಂದರೆ ಬೆಳಗ್ಗೆ 8 ಗಂಟೆಗೆ ತಿಂದೆ, ಕೆಲ್ಸಕ್ಕೆ ಹೊಟ್ಟೋದೆ, ಬಿಸಿ ಆಗೋದೆ, ನೆಕ್ಸ್ಟ್ ಟೈಮಲ್ಲಿ 3 ಗಂಟೆಗೆ ತಿಂತಿದ್ದೀನಿ, ನಡೆಯೋದಿಲ್ಲ. ಓಕೆ, ನೀವು ಡಯಾಬಿಟೀಸಲ್ಲಿದ್ದಾಗ ನೀವು ಮೆಡಿಕೇಷನ್ ತೊಗೊಳ್ತಿದ್ದೀರ. ಮೆಡಿಸಿನ್ ತೊಗೊಳ್ಳೋದೇನಕ್ಕೆ? ನಿಮ್ಮ ಬಾಡಿಲಿ ಇನ್ಸುಲಿನ್ ಬರೋಕ್ಕೆ. ಇನ್ಸುಲಿನ್ ಬಂದಿದೆ, ಅದಕ್ಕೆ ಊಟ ತಿಂಡಿ ಕೊಟ್ಟಿಲ್ಲ ಅಂದರೆ ಶುಗರ್ ಕಮ್ಮಿ ಆಗುತ್ತೆ.
Okay okay
okay, so regular ಇಂಟರ್ವಲ್ಸಲ್ಲಿ ಊಟ ತಿಂಡಿ ಮಾಡಬೇಕು. ಎವ್ರಿ 3 ಅವರ್ಸ್ ಏನಾದರೂ ತಿನ್ನಲೇಬೇಕು ನೀವು.
okay okay.
Okay, diabetes ಬಂದಿದೆ, ನಾನು ದಪ್ಪ ಇದ್ದೀನಿ, ಊಟ ತಿಂಡಿ ಕಮ್ಮಿ ಮಾಡ್ತಿದ್ದೀನಿ ಅಂದರೆ ಡಯಾಬಿಟೀಸ್ ಕಂಟ್ರೋಲ್ ಆಗೋದಿಲ್ಲ. ಓಕೆ, ವೆಯ್ಟ್ ಲಾಸು ಆಗೋದಿಲ್ಲ. ಸೊ ಡಯಾಬಿಟೀಸ್ ಇದ್ದು ನೀವು ದಪ್ಪ ಇದ್ದರೆ ನೀವು ಮಾಡಬೇಕಿರೋದು ಊಟ ತಿಂಡಿ ಜಾಸ್ತಿ and in proper time intervals. Okay, ಆಗ ವೆಯ್ಟ್ ಲಾಸ್ ಆಗುತ್ತೆ, ಆಗ ಡಯಾಬಿಟೀಸು ಕಂಟ್ರೋಲ್ ಆಗುತ್ತೆ.
ಎಷ್ಟು ದಿನಕ್ಕೊಂದು 4 ಸಲ ಮಾಡಬೇಕಾಗತ್ತೆ ಹಂಗೆ?
ದಿನಕ್ಕೆ 4 ಸಲ, ಹಾಂ ದಿನಕ್ಕೆ 4 ಸಲ. ಸೊ ಬೆಳಗಿನ ತಿಂಡಿ, ಮಿಡ್ ಮಾರ್ನಿಂಗಲ್ಲಿ ಏನಾದ್ರು ಒಂದು ಫ್ರೂಟ್ ಇಡೋಣ. ಓಕೆ, ಮಧ್ಯಾಹ್ನದ ಊಟ, ಓಕೆ, ಸಾಯಂಕಾಲ ತಗೊಳ್ಳೋದಿದ್ರೆ ತಗೊಳ್ಳಿ, ಪರವಾಗಿಲ್ಲ, ರಾತ್ರಿ ಡಿನ್ನರ್. ಓಕೆ, ಸೊ ಈ 5 ಇಂಪಾರ್ಟೆಂಟ್ ಥಿಂಗ್. ಸೊ ಫಸ್ಟ್ ನಾವು ಮಾತಾಡಿದ್ವಿ ತಟ್ಟೆ ಹೇಗಿರಬೇಕು, ಎರಡನೇದು ನಾವು ಮಾತಾಡಿದ್ವಿ ಟೈಮ್ ಇಂಟರ್ವಲ್ ಹೇಗೆ ತಿನ್ನಬೇಕು ನಾವು, ಮೂರನೇದು ನಾವು ಮಾತಾಡೋಣ ಅರ್ಲಿ ಡಿನ್ನರ್.
ಹ್ಞೂ ಹ್ಞೂ ಹ್ಞೂ
ಓಕೆ, ಸೊ ಅರ್ಥ ಮಾಡ್ಕೊಳ್ಳಿ, ನೀವು ಓಡಾಟ ಮಾಡೋದ್ರಿಂದ, ನೀವು ಎದ್ದಿರೋದ್ರಿಂದ, ನೀವು ಕಣ್ಣು ಬಿಟ್ಟಿರೋದ್ರಿಂದ ನಿಮ್ಗೆ ಎನರ್ಜಿ ಕನ್ಸ್ಯೂಮ್ ಆಗ್ತಾ ಇದೆ. ನಾನು ಮಾತಾಡ್ತಿದ್ದೀನಿ, ನನಗೆ ಎನರ್ಜಿ ಬೇಕು, ನಂಗೆ ಶಕ್ತಿ ಬೇಕು.
ಎಸ್,
ಇದೆಲ್ಲಿಂದ ಬರುತ್ತೆ? ಶುಗರಿಂದ. ಶುಗರ್ ಎಲ್ಲಿಂದ ಬರುತ್ತೆ? ನಾ ತಿನ್ನೋ ಊಟದಿಂದ. ಇದೇ ನಾನು ಊಟ ತಿಂದ್ಬಿಟ್ಟು ಮಲ್ಕೊಂಡ್ಬಿಟ್ರೆ ಎನರ್ಜಿ ಏನು ಕನ್ಸ್ಯೂಮ್ ಆಗ್ತಾ ಇಲ್ಲ, ನಾವು ಓಡಾಡ್ತಿಲ್ಲ, ಮಾತಾಡ್ತಾ ಇಲ್ಲ. ಸೊ ರಕ್ತದಲ್ಲಿರೋ ಶುಗರ್ ಅಲ್ಲೇ ಉಳ್ಕೊಳ್ಳುತ್ತೆ. ಆಗ ನಿಮ್ಮ ಬ್ಲಡ್ ಶುಗರ್, ಡಯಾಬಿಟೀಸ್ ಜಾಸ್ತಿ ಆಗುತ್ತೆ. ಸೊ ಊಟ, ರಾತ್ರಿ ಊಟ ಅಟ್ಲೀಸ್ಟ್ 7:30 8 ಗಂಟೆ ಒಳಗೆ ಮುಗಿಸ್ಲೇಬೇಕು.
ಭಾಳ ಕಷ್ಟ. ನಿನ್ನೆ ರಾತ್ರಿ 10:30 ನಾನು ಊಟ ಮಾಡಿದ್ದೀನಿ.
ಕಷ್ಟ.
ನನಗೆ ಎಷ್ಟು ರಿಗ್ರೆಟ್ ಆಯಿತು ಅಂದರೆ, ಸೊ ನನಗೆ ಬೆಳಗ್ಗೆ ಇವತ್ತು ಏನೂ ತಿನ್ನಲಿಲ್ಲ.
Because ನನಗೆ I feel ಏನೋ ಇನ್ನೂ ನನ್ನ ಹೊಟ್ಟೆ ತುಂಬಿದ್ದೇ ಇದೆ ಅನ್ನೋ ಥರ ನಂಗೆ ಅನಿಸುತ್ತೆ.
ಕರೆಕ್ಟ್ ಕರೆಕ್ಟ್, ಅದು ನಿಜನೂ ಸರ್. ನಿಮ್ಮ ಶುಗರ್ಸ್ ಅಷ್ಟು ಜಾಸ್ತಿ ಇರುತ್ತೆ ಆಗ ನಿಮ್ಮ ಬ್ಲಡ್ಡಲ್ಲಿ, because ಅದು ಯೂಸ್ ಆಗಿಲ್ಲ, ಅದು ಏನೋ ನಿಮ್ಮ ಬಾಡಿ ತಗೊಂಡಿಲ್ಲ. ಸೊ ಇಲ್ಲ ಶುಗರ್ ಅಲ್ಲೇ ಉಳ್ಕೊಳ್ಳುತ್ತೆ, ಇಲ್ಲ ಆ ಶುಗರ್ನ ಗ್ಲೈಕೋಜನ್ನ ಕನ್ವರ್ಟ್ ಆಗಿ ಲಿವರ್ ಕಳಿಸ್ಬಿಡತ್ತೆ, ಆವಾಗ ಕೊಬ್ಬಿನ ಅಂಶ ಜಾಸ್ತಿ ಆಗುತ್ತೆ. ಎರಡೂ ನಮಗೆ ಬೇಡ. ಸೊ ನಾನೇನು ಹೇಳ್ತೀನಿ, ಹೌದು ಆಚೆ ಇದ್ದೀರಾ, ಆಯಿತು ಆಫೀಸಲ್ಲಿದ್ದೀರಾ, ಪರವಾಗಿಲ್ಲ, ರೂಲ್ ಮಾಡ್ಕೊಳ್ಳಿ, ಹಾರ್ಡ್ ಆ್ಯಂಡ್ ಫಾಸ್ಟ್ ರೂಲ್. 7:30ರಿಂದ 8 ಗಂಟೆಗೆ ನಾನು ಊಟ ಮುಗಿಸ್ಬಿಡ್ತೀನಿ. ಓಕೆ, ಒಂದಿನ ಕಷ್ಟ ಆಗ್ಬೋದು, 2 ದಿನ ಕಷ್ಟ ಆಗ್ಬೋದು. ಈಗ ನೀವು ಹೇಳಿದ್ರಿ ನಿನ್ನೆ ನಾನು 10:30 ಊಟ ಮಾಡಿದೆ ಅಂತ, that should not be an exception. ಇವತ್ತು 10:30ಗೆ ತಿನ್ನಕ್ಕೆ, ನಿನ್ನೆ 10:30 ತಿಂದ್ರಿ ಪರವಾಗಿಲ್ಲ, ಇವತ್ತು 8 ಗಂಟೆಗೆ ಮುಗಿಸಿ. ಓಕೆ, ಸೊ ಒಂದು ದಿನ ಈ ದಿನಚರಿ ಒಂದ್ಸಲ ಕಳೆದು ಹೋದರೆ it's very easy. ಇನ್ನು ನಾಳೆನೂ ಏರೇ ಬಿಡು, ನಿನ್ನೆ ನಾನು 10:30ಗೆ ತಿಂದೆ, ಇವತ್ತು 10 ಗಂಟೆಗೆ ತಿಂತೀನಿ, ಸೇಮ್ ತಿರ್ಗಾ ತಿರ್ಗಾ ಮಾಡ್ತಾ ಹೋಗ್ತೀವಿ. So having your dinner early, ರಾತ್ರಿ ಊಟ ಬೇಗ ಮಾಡೋದ್ರಿಂದ ನಿಮ್ಮ ಶುಗರ್ ಕಂಟ್ರೋಲಿಗೆ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಪಾಯಿಂಟ್, ನೀರು. ಓಕೆ, ವಾಟರ್ ಕನ್ಸಂಪ್ಷನ್. ನೀರು ಚೆನ್ನಾಗಿ ಕುಡಿಬೇಕು, at least 3 litres in one single day. 3 litre ಪ್ರತಿದಿನ ನೀರು ತಗೊಳ್ಳೇಬೇಕು. ಓಕೆ, ಏನಕ್ಕೆ ತಗೋಬೇಕು 3 ಲೀಟರ್ ನೀರು? ನೀರು ಎಷ್ಟು ಕುಡಿತೀರೋ ನಿಮ್ಮ ಬ್ಲಡ್ ಅಷ್ಟು ಡೈಲ್ಯೂಟೆಡ್ ಇರುತ್ತೆ. ಓಕೆ, ನೀರೆಲ್ಲಿ ಹೋಗುತ್ತೆ? ನೀವು ಕುಡಿಯೋ ನೀರು ಬ್ಲಡ್ಗೆ ಹೋಗುತ್ತೆ, ಬ್ಲಡ್ಡಿಂದ ಕಿಡ್ನಿ ಹೋಗುತ್ತೆ, ಕಿಡ್ನಿಲಿ ಫಿಲ್ಟರ್ ಮಾಡ್ತೀವಿ, ಯಾವ್ದು ಬೇಡ ಅದು ಯೂರಿನಾಗ ಆಚೆ ಹೋಗುತ್ತೆ. ಸೊ ನೀರು ಕುಡಿಲಿಲ್ಲ ಏನಾಗುತ್ತೆ? ಡಿಹೈಡ್ರೇಟ್ ಆಗ್ತೀರಾ, ನೀರು ಕಮ್ಮಿ ಇರುತ್ತೆ ಬಾಡಿಯಲ್ಲಿ, ಆಬ್ವಿಯಸ್ಲಿ ಬ್ಲಡ್ಡಲ್ಲಿ ನೀರು ಕಮ್ಮಿ ಇರುತ್ತೆ. ಬ್ಲಡ್ಡಲ್ಲಿ ನೀರು ಕಮ್ಮಿ ಇದ್ದಷ್ಟು ಬ್ಲಡ್ಡಲ್ಲಿ ಶುಗರ್ ಜಾಸ್ತಿ ಇರುತ್ತೆ.
ಓಕೆ,
ಸೊ ಯಾರಿಗೆ ಡಯಾಬಿಟೀಸ್ ಇದೆ ದಯವಿಟ್ಟು ದಿನಕ್ಕೆ 3 ಲೀಟರ್ ನೀರು ಕುಡೀರಿ, except renal problem, except kidney problem ಇರೋ ಅಂಥವ್ರು. ಕಿಡ್ನಿ ಪ್ರಾಬ್ಲಮ್ ಇರೋರು ಕನ್ಸಲ್ಟ್ ಮಾಡಿ ಎಷ್ಟು ನೀವು ಕುಡಿಬೇಕು ನೀರು ನಾ ಹೇಳ್ತೀನಿ.
ಸೊ ಬೆಳಗ್ಗೆ ಎದ್ದ ತಕ್ಷಣ ಒಂದು ಬಾಟಲ್ ತುಂಬಿಸಿಟ್ಕೊಂಡು, ಮಧ್ಯಾಹ್ನ ಒಂದು ತುಂಬಿಸಿಟ್ಕೊಂಡು, ಸಂಜೆ ಒಂದು ತುಂಬಿಸಿಟ್ಕೊಂಡ್ರೆ ಗೊತ್ತಾಗುತ್ತೆ ನಾವು 3 ಲೀಟರ್ ಕುಡಿತಾ ಇದೀವಿ ಅಂತೇಳಿ ಅಲ್ವಾ? ಇಲ್ಲಾಂದ್ರೆ ಗೊತ್ತಾಗಲ್ಲ.
Correct, that is one fantastic idea sir. 1 litre bottle ನಿಮಗೆ ಅಂತ ಹಿಡ್ಕೊಳ್ಳಿ ಮನೇಲಿ. ಓಕೆ, ದಿನಕ್ಕೆ 3 ಸಲ ಖಾಲಿ ಮಾಡ್ತಿದ್ದೀರಾ, ಈ ಗಮನ ಕೊಡೋಣ. ಇಲ್ಲ ಲೋಟದಲ್ಲಿ ಕುಡಿತಿದ್ದೀರಾ, 6ರಿಂದ 8 ಲೋಟ ನೀರು ದಿನ ಕುಡಿಲೇಬೇಕು, ಈ ಗಮನ ಕೊಡೋಣ. ಊಟ ಮುಂಚೆ ಆದರೂ ಕುಡೀರಿ, ಊಟ ಆದಮೇಲಾದ್ರು ಕುಡೀರಿ, ದಿನದಲ್ಲಿ ಯಾವ ಟೈಮಲ್ಲಾದ್ರು ಕುಡೀರಿ, ಬಟ್ ನೀರು ಕುಡೀರಿ. So this is about diabetes diet sir. First one ನಾವು ಮಾತಾಡಿದ್ದು ವೆಯ್ಟ್ ಲಾಸ್. ಹೌದು, ವೆಯ್ಟ್ ಲಾಸ್ ನಿಮಗೆ ಆಗಲೇಬೇಕು. ಓಕೆ, ಆ್ಯಂಡ್ ವೆಯ್ಟ್ ಲಾಸ್ ಕನ್ಸಿಸ್ಟೆಂಟಾಗಿ ಆಗಬೇಕು. ಒಂದು ತಿಂಗಳಲ್ಲಿ 10 kg ಕಮ್ಮಿ ಮಾಡಿಬಿಟ್ಟೆ ಡಯಾಬಿಟೀಸ್ ಕಂಟ್ರೋಲ್ ಆಗೋದಿಲ್ಲ. ಓಕೆ, ಕನ್ಸಿಸ್ಟೆಂಟಾಗಿ ತಿಂಗಳಲ್ಲಿ 3 kg 3 kg 3 kg ಇಳಿಸ್ತಾ ಹೋಗಬೇಕು. ಎರಡನೇದು ನಾವು ಮಾತಾಡಿದ್ವಿ ನಿಮ್ಮ ತಟ್ಟೆ ಹೇಗಿರಬೇಕು. ನಿಮ್ಮ ತಟ್ಟೆಯಲ್ಲಿ ಪ್ರೋಟೀನ್ ಇರಬೇಕು, ಫೈಬರ್ ಇರಬೇಕು, ಅನ್ನ ಇರಬೇಕು. ಮೂರನೇದು ನಾವು ಮಾತಾಡಿದ್ವಿ ನಿಮ್ಮ ಡಯಟಲ್ಲಿ, I mean ಡಯಟಿನ ಇಂಟರ್ವಲ್. ಓಕೆ, ಯಾವ ದಿನದಲ್ಲಿ ಅಟ್ಲೀಸ್ಟ್ 3ರಿಂದ 4 ಮೀಲ್ ಇರಲೇಬೇಕು ಆ್ಯಂಡ್ ಕರೆಕ್ಟ್ ಇಂಟರ್ವಲಲ್ಲಿ. ಇದನ್ನು ಪ್ರತಿದಿನ ಫಾಲೋ ಮಾಡಬೇಕು. ಆಗಲೇ ನಿಮ್ಮ ಬಯೋಲಾಜಿಕಲ್ ಕ್ಲಾಕ್, ನಿಮ್ಮ ಬಾಡಿಯ ಒಳಗಿರೋ ಕ್ಲಾಕ್ಗೆ ಗೊತ್ತಾಗೋದು ಯಾವ ಟೈಮಿಗೆ ನಾ ಇನ್ಸುಲಿನ್ ಕೊಡಬೇಕು.
ಓಕೆ,
ಓಕೆ, ನಾಲ್ಕನೇದು ನಾವು ಮಾತಾಡಿದ್ವಿ ಬೇಗ ಊಟ ಮಾಡಬೇಕು. ರಾತ್ರಿ ಊಟ 7:30 8 ಗಂಟೆ ಒಳಗೆ ಮುಗಿಬೇಕು, ಆಗಲೇ ನಿಮ್ಮ ಬೆಳಗಿನ ಶುಗರ್ ಕಂಟ್ರೋಲ್ ಆಗೋದು. ಲಾಸ್ಟ್ ನಾವು ಮಾತಾಡಿದ್ವಿ ನೀರು ಕುಡಿಬೇಕು. ಅಟ್ಲೀಸ್ಟ್ ಪ್ರತಿದಿನ 3 ಲೀಟರ್ ನೀರು ನೀವು ಕುಡಿಲೇಬೇಕು.
ಸೊ ಈ ರಾತ್ರಿ 7:30 8 ಗಂಟೆಗೆ ಊಟ ಮಾಡಿ 10:30 11 ಗಂಟೆ ಮಲ್ಕೋತಾರಲ್ಲ, ಅವ್ರಿಗೆ ರಾತ್ರಿ 10:30 11 ಗಂಟೆ ಮತ್ತೇನೋ ತಿನ್ಬೇಕನ್ಸುತ್ತೆ.
ಹಾಂ, ಅದು ಯಾವಾಗ ಆಗುತ್ತೆ ಸರ್? ನಾವು ಸಿಂಪಲ್ ಶುಗರ್ಸ್ ತಿಂದರೆ. ಓಕೆ, ಈಗ ಯೂಶಲಿ ಮಧ್ಯಾಹ್ನ ಆಗುತ್ತೆ ನೋಡಿ, ಸ್ಕೂಲಲ್ಲಿ ಆಗ್ತಿತ್ತು ಇಲ್ಲ ಕಾಲೇಜಲ್ಲಿ ಆಗ್ತಿತ್ತು, ಫುಲ್ಲು ಏನೋ ಅನ್ನ ಸಾಂಬಾರು ಫುಲ್ ಊಟ ಮಾಡಿ ಲೆಕ್ಚರ್ಗೆ ಹೋಗಿ ಕೂತ್ಕೋತೀರ, ಕೂತ್ಕೊಂಡ ತಕ್ಷಣ ನಿದ್ದೆ ಬರುತ್ತೆ, ಕರೆಕ್ಟ್? ಆ್ಯಂಡ್ ಇದೇನಕ್ಕಾಗತ್ತೆ, ನಿಮ್ಮ ಬ್ಲಡ್ ಶುಗರ್ ಇದ್ದಕ್ಕಿದ್ದಂಗೆ ಸ್ಪೈಕ್ ಆಗಿರುತ್ತೆ, ಅವಾಗ ಇನ್ಸುಲಿನ್ ಇದ್ದಕ್ಕಿದ್ದಂಗೆ ಮೇಲ್ ಬರುತ್ತೆ, ಅದು ಬಂದಾಗ ನಿದ್ದೆ ಆಗುತ್ತೆ. ಸೇಮ್ ಆಗುತ್ತೆ ರಾತ್ರಿ ಟೈಮಲ್ಲಿ, because usually ಇಲ್ಲ ಮೊಬೈಲ್ ನೋಡ್ತಿರ್ತೀರಾ, ಇಲ್ಲ TV ನೋಡ್ತಿರ್ತೀರಾ, ಏನೋ ಧಾರಾವಾಹಿ, ಓಕೆ, ಇಲ್ಲ ಮಾತಾಡ್ತಾ ಕೂತಿರ್ತೀರಾ. You do not engage yourself, ನೀವೇನು ಎಂಗೇಜ್ ಆಗಿಲ್ಲ ಯಾವುದೇ ಆ್ಯಕ್ಟಿವಿಟಿಯಲ್ಲಿ, ಆ್ಯಂಡ್ ನೀವು ಸಿಂಪಲ್ ಶುಗರ್ ತಿಂದಿದ್ದೀರಾ, ಓಕೆ, ಯಾವುದು ನಿಮ್ಮ ಶುಗರ್ನ ಹೀಗೆ ಮೇಲೆ ಕೇಳಿಸುತ್ತೆ ಅಂತ ತಿಂದಿದ್ದೀರಾ. ಸೊ ಶುಗರ್ ಮೇಲೆ ಎದ್ದ ತಕ್ಷಣ ಎರಡು ಹಾರ್ಮೋನ್ ನಮ್ಮ ಬಾಡಿಲಿ ಬರುತ್ತೆ ಇನ್ಸುಲಿನ್ ಜೊತೆಗೆ, ಒಂದು ಗರ್ಲಿನ್, ಒಂದು ಲೆಪ್ಟಿನ್. ಲೆಪ್ಟಿನ್ ಅನ್ನೋದು ಹಸಿವು ಮಾಡುವಂಥ ಹಾರ್ಮೋನ್, ಗರ್ಲಿನ್ ಅನ್ನುವಂಥದ್ದು ಹಸಿವು ಕಮ್ಮಿ ಮಾಡುವಂಥ, ಹೊಟ್ಟೆ ತುಂಬಿದೆ ಅಂತ ಹೇಳೋ ಹಾರ್ಮೋನು.
ಓ ಹ್ಞೂ ಹ್ಞೂ
ಸೊ ಶುಗರ್ ಯಾವಾಗ ಇದ್ದಕ್ಕಿದ್ದಂಗೆ ಸ್ಪೈಕ್ ಆಗುತ್ತೆ, ಆಗ ಇದ್ದಕ್ಕಿದ್ದಂಗೆ ಇನ್ಸುಲಿನ್ ಬರುತ್ತೆ. ಇನ್ಸುಲಿನ್ ಬಂದು ಈ ಶುಗರ್ನ ಕಂಟ್ರೋಲ್ ಮಾಡೋಕ್ಕೆ ನೋಡುತ್ತೆ. ಶುಗರ್ ಕಂಟ್ರೋಲ್ ಆಗ್ತಿರೋ ಹಾಗೇನೆ ಏನು ಮಾಡುತ್ತೆ, ಗರ್ಲಿನ್ ಲೆಪ್ಟಿನ್ ಮೇಲಕ್ಕೆ ಬರುತ್ತೆ, ಅಯ್ಯೋ ಹಸುವಾಗ್ತಾ ಇದೆ ಅಂತ ಹೇಳೋಕ್ಕೆ, because ಬ್ಲಡ್ಡಲ್ಲಿರೋ ಶುಗರ್ ಕಮ್ಮಿ ಆಗಿದೆ.
ಯಾ
ನಿಮ್ಮ ಬಾಡಿ ನಿಮ್ಮ ಬ್ಲಡ್ಡಲ್ಲಿ ಶುಗರ್ 80 to 100 ಯಾವಾಗಲೂ ಮೇಂಟೈನ್ ಮಾಡುತ್ತೆ.
ಎಸ್
ಓಕೆ, ಸೊ ಆ ಮೇಂಟೈನ್ ಮಾಡೋಕ್ಕೇ ಈ ಗರ್ಲಿನ್, ಲೆಪ್ಟಿನ್, ಇನ್ಸುಲಿನ್, ಗ್ಲೂಕಗಾನ್ ಈ ಎಲ್ಲ ಹಾರ್ಮೋನ್ಸ್ ಹೆಲ್ಪ್ ಮಾಡೋದು. ಹಾರ್ಮೋನ್ ಎಲ್ಲ ನಿಮ್ಗೆ ಹೆಲ್ಪ್ ಮಾಡ್ತಿದೆ, ಬಾಡಿನೂ ನಿಮ್ಗೆ ಹೆಲ್ಪ್ ಮಾಡ್ತಿದೆ, ನೀವೇ ನಿಮಗೆ ತಪ್ಪು ಮಾಡ್ಕೋತಿದ್ದೀರ.
ಎಸ್, ಭಾಳ ಇಂಪಾರ್ಟೆಂಟ್ ಇದು. ಯಾಕೆಂದರೆ ನಮ್ಮ ಬಾಡಿಯ ಮುಖ್ಯ ಉದ್ದೇಶ ಏನು ಹೇಳಿ, ನಮ್ಮ ಬಾಡಿ ಉದ್ದೇಶ ಏನಂದರೆ ನಾವು ಚೆನ್ನಾಗಿರಬೇಕು, ನಮ್ಮ ಬಾಡಿ ಚೆನ್ನಾಗಿರಬೇಕು ಅಂತಲೇ. ಅದು ಈ ಒಂದು ಗಾಯ ಆದರೆ ನೀವೇನು ಮಾಡದೇ ಇದ್ದರೂ ಕೂಡ ಅದು ಮಾಯುತ್ತೆ. ನಿಮಗೆ ಜ್ವರ ಬಂದರೆ ಅಥವಾ ನೆಗಡಿ ಬಂದರೆ ತಂತಾನೇ ಕಡಿಮೆ ಆಗುತ್ತೆ. ಯಾಕಂದರೆ ಒಳಗಡೆ ಒಬ್ಬ ಡಾಕ್ಟರ್ ಇದ್ದಾನೆ, ಒಳಗಡೆ ನಿಮ್ಮ ಹಿತ ಬಯಸುವಂಥ ವ್ಯಕ್ತಿ ಇದ್ದಾನೆ. ಸೊ ನೀವು ಹೀಗಾಗಿ ನೀವು ಅವನಿಗೆ ಸಪೋರ್ಟ್ ಮಾಡಬೇಕು, ಅವನಿಗೆ ಅಥವಾ ಆಕೆಗೆ, ಒಳಗಡೆ ಇರುವಂಥ ಡಾಕ್ಟರ್ಗೆ. ನೀವು ಅದೇನು ಮಾಡ್ತಾ ಇದ್ರೆ ಉಲ್ಟಾ ನೀವು ಮಾಡ್ತಾ ಇದ್ದರೆ ಫೈನಲ್ ಅದಕ್ಕೂ ಕಷ್ಟ.
ಅದಕ್ಕೂ ಕಷ್ಟ, ಫೈನಲಾಗಿ ಕೊಬ್ಬಿನ ಅಂಶ ಬೆಳ್ಕೊಳ್ಳುತ್ತೆ.
ಕೊಬ್ಬಿನಂಶ ಬೆಳ್ಕೊಳ್ಳುತ್ತೆ, ಆಮೇಲೆ ಅದು ಕೂಡ ಕೈ ಚೆಲ್ಲುತ್ತೆ, ಏನು ಮಾಡೋಕ್ಕಾಗಲ್ಲ, ನಿನ್ನ ಕರ್ಮ ಅನ್ನೋ ಥರ ಆಗ್ಬಿಡುತ್ತೆ. ಸೊ ಇದು ನಾವು ಡಯಾಬಿಟಿಸ್ ಬಗ್ಗೆ ಮಾತಾಡಿದ್ವಿ. ಇನ್ನು ಇದ್ರಲ್ಲಿ ಕೆಲವೊಂದು ಪ್ರಶ್ನೆಗಳು ನಾನು ಕೇಳಬೇಕು ಅಂದ್ಕೊಂಡೆ.
ಹಾಂ,
ಆ ಪ್ರಶ್ನೆಗಳೇನೆಂದರೆ, ತುಂಬ ಜನ ಶುಗರ್ ಬರ್ತಿದ್ದಂಗೆ ಒಂದು ಫಸ್ಟ್ ಮಾಡುವಂಥದ್ದು ಏನಂದರೆ, ನಾನು ಡಯಾಬಿಟಿಸ್ ಬರ್ತಿದ್ದಂಗೆ ಅಥವಾ ಶುಗರ್ ಬರ್ತಿದ್ದಂಗೆ ಶುಗರ್ ಬಿಡುವಂಥದ್ದು. ನಾನು ಶುಗರ್ ಬಿಟ್ಟೆ, ಸೊ ಹೀಗಾಗಿ ನಾನು ಈಗ ಚೆನ್ನಾಗಿದ್ದೀನಿ ಅಥವಾ ಚೆನ್ನಾಗಿ ಆಗ್ತೀನಿ ಅನ್ನೋದೊಂದು ತಿಳುವಳಿಕೆ.
ಕಲ್ಪನೆ ಇರುತ್ತೆ.
ಈ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಸೊ ಇದು ನನ್ಗೆ ಅನ್ಸೋದು ಸರ್, ನೀವು ಹೇಳ್ದಂಗೆ ಡಯಾಬಿಟೀಸ್ನ ನಾವು ಶುಗರ್ ಅಂತ ಕರಿತೀವಿ, ಮೇ ಬಿ ಅದೇ ರೀಸನ್ ಇರ್ಬೋದು. ಸೊ ಹೌದು, ಡಯಾಬಿಟೀಸ್ ಬಂದಾಗ ಶುಗರ್ ನಿಲ್ಲಿಸಬೇಕು, ಹೌದು ಡಯಾಬಿಟೀಸ್ ಇರೋರಿಗೆ ಶುಗರ್ ಒಳ್ಳೇದಲ್ಲ, ಬಟ್ ಶುಗರ್ ನಿಲ್ಲಿಸಿದ್ದೀನಿ ಅಂದರೆ ಡಯಾಬಿಟೀಸ್ ಕಂಟ್ರೋಲ್ ಆಗೋದಿಲ್ಲ. That is one of the step, not the only step.
S S.
Diabetes ಬಂದವ್ರು ಶುಗರ್ ನಿಲ್ಲಿಸಬೇಕು, ಬಟ್ ಶುಗರ್ ನಿಲ್ಲಿಸಿದ್ದೀನಿ ಅಂತ ಡಯಾಬಿಟೀಸ್ ಕಂಟ್ರೋಲ್ ಆಗುತ್ತೆ ಅನ್ನೋ ತಪ್ಪು ಕಲ್ಪನೆಯಲ್ಲಿ ಇರಬೇಡಿ.
ಇನ್ನು ಎರಡನೇದು ಇರುವಂಥದ್ದು, ಅನ್ನ ತಿಂತಾ ಇರೋರು ಅಥವಾ ಚಪಾತಿ ತಿಂತಾ ಇರೋರು ಅದನ್ನು ಬಿಟ್ಟು ಡೈರೆಕ್ಟಾಗಿ ಮಿಲೆಟ್ಸ್ಗೆ ಬರುವಂಥದ್ದು, ಸಿರಿಧಾನ್ಯಗಳಿಗೆ ಬರುವಂಥದ್ದು. ಸೊ ಸಿರಿಧಾನ್ಯದ ಬಗ್ಗೆ ಒಳ್ಳೆ ಒಂದು ಒಪಿನಿಯನ್ ಇದೆ, ಅದರಲ್ಲಿ ತಪ್ಪು ಕೂಡ ಇಲ್ಲ. ಆದರೆ ಸಿರಿಧಾನ್ಯ ನೀವು ಅಂದರೆ ಅನ್ನದಿಂದ ಸಿರಿಧಾನ್ಯಕ್ಕೆ ಬಂದ ತಕ್ಷಣ ಎಲ್ಲ ಸರಿ ಆಗುತ್ತೆ ಅಂತ ಅನ್ನೋದೊಂದಿದೆಯಲ್ಲ, ಅದ್ರ ಬಗ್ಗೆ ಏನು ಹೇಳಿ?
ಕರೆಕ್ಟ್, ಕಲ್ಪನೆ ಇದೆ. ಹೌದು ಹೌದು. ಸೊ ಹೌದು, ಅನ್ನ ಅನ್ನ ಕಮ್ಮಿ ಮಾಡಿ ಸಿರಿಧಾನ್ಯ ಜಾಸ್ತಿ ಮಾಡಿ ನಾ ಹೇಳ್ತೀನಿ, ಬಟ್ ಅನ್ನ ಬಿಡಿ ಸಿರಿಧಾನ್ಯ ಮಾತ್ರ ತಗೊಳ್ಳಿ ಇದನ್ನು ಹೇಳೋದಿಲ್ಲ.
ಓಕೆ ಓಕೆ
ಅನ್ನ ಆಗಲಿ, ವೀಟ್ ಆಗಲಿ, ರಾಗಿ, ಜೋಳ, ನಿಮ್ಮ ಮನೇಲಿ ಏನು ತಿಂತಾರ, ನಿಮ್ಮ ಖಾನ್ದಾನಲ್ಲಿ ಏನು ತಿಂತಾ ಇದ್ದಾರೆ, ಅದು ನಿಮ್ಮ ಸ್ಟೇಪಲ್ ಫುಡ್. ಸ್ಟೇಪಲ್ ಫುಡ್ ಅಂದರೆ ಅದು ನಿಮ್ಮ ಬಾಡಿಗೆ ಅಡ್ಜಸ್ಟ್ ಆಗಿರೋಂತಹ ಆಹಾರ.
ಎಸ್.
ಓಕೆ, ನಿಮ್ಮ ಹೊಟ್ಟೆಯಲ್ಲಿರುವಂತಹ ಮೈಕ್ರೋಫ್ಲೋರಾ ಅಂದರೆ ಆರ್ಗ್ಯಾನಿಸಮ್ಸ್, ಹೊಟ್ಟೆಯಲ್ಲಿ ಕೆಲವು ಮೈಕ್ರೋ ಆರ್ಗ್ಯಾನಿಸಮ್ಸ್ ಇರುತ್ತೆ, ನಿಮ್ಮ ತಿಂದಿರೋ ಊಟ ತಿಂಡಿನ ಬ್ರೇಕ್ ಡೌನ್ ಮಾಡೋಕ್ಕೆ ಹೆಲ್ಪ್ ಮಾಡುವಂಥದ್ದು. ಆ ಮೈಕ್ರೋ ಆರ್ಗ್ಯಾನಿಸಮ್ಸ್ ಯಾವುದಿರುತ್ತೆ, ಯಾವ್ದು ನಿಮ್ಮ ಅಪ್ಪ ಅಮ್ಮನಿಗಿತ್ತು, ಯಾವ್ದು ನಿಮ್ಮ ಮನೆಯಲ್ಲಿ ತಿನ್ನೋ ಊಟ ತಿಂಡಿ ಇದೆ, ಈ ಮೈಕ್ರೋ ಆರ್ಗ್ಯಾನಿಸಮ್ಸ್. ಸೊ ಖಂಡಿತ ಮಿಲೆಟ್ ಇಂಟ್ರಡ್ಯೂಸ್ ಮಾಡಿ, ಖಂಡಿತ ಅನ್ನ ಕಮ್ಮಿ ಮಾಡಿ, ಬಟ್ ಅನ್ನ ಬಿಟ್ಟು ಮಿಲೆಟ್ ತಿನ್ನೋ ಅಗತ್ಯ ಇಲ್ಲ.
ಎಸ್.
ಸ್ಟೆಪ್ ಬೈ ಸ್ಟೆಪ್ ಬೇಕಿದ್ರೆ ನೀವು ಅನ್ನ ಬಿಡಿ, ಮಿಲೆಟ್ ತಿನ್ನಿ, but not from next day. ಇವತ್ತು ನಾನು ಅನ್ನ ತಿಂತಾ ಇದ್ದೆ, ಮೀನೇನೋ ಗೋಧಿ ತಿಂತಾ ಇದ್ದೆ, ಕರೆಕ್ಟಾಗಿ ನೆಕ್ಸ್ಟ್ ಡೇ ನಾನು ಮಿಲೆಟ್ಸ್ ತೊಗೋತೀನಿ, ಕಷ್ಟ ಆಗುತ್ತೆ. ನಿಮ್ಮ ಮೈಕ್ರೋಫ್ಲೋರಾ ನಿಮ್ಮ ಹೊಟ್ಟೆಗೆ ಕಷ್ಟ ಆಗುತ್ತೆ. ಸೊ ಏನು ಮಾಡ್ತೀವಿ ನಾವು, ಅನ್ನ ತೊಗೋತಿದ್ರೆ ಓಕೆ, ಏನು ಮಾಡೋಣ, 3 ಹೊತ್ತು ಅನ್ನ ತೊಗೋತಿದ್ದವ್ರು 1 ಹೊತ್ತು ಅನ್ನ ಮಾಡೋಣ, ಇನ್ನೆರಡು ಹೊತ್ತು ಮಿಲೆಟ್ ಇಡೋಣ. ಓಕೆ, ಯಾವುದಾದ್ರೂ ಮಿಲೆಟ್, ಯಾವುದಾದ್ರು ಸಿರಿಧಾನ್ಯ ಇಡೋಣ. ಸೊ ನೆಕ್ಸ್ಟ್ ಅದನ್ನೇ ಕಮ್ಮಿ ಮಾಡ್ತಾ ಹೋಗಿ, ಅನ್ನ ಸಿರಿಧಾನ್ಯ ಇನ್ಕ್ರೀಸ್ ಮಾಡ್ತಾ ಹೋಗಿ. ಬಟ್ ಅನ್ನ ಸಿರಿಧಾನ್ಯ ಎರಡೂ ಕಾರ್ಬೋಹೈಡ್ರೇಟ್ಸೇ. ಓಕೆ, ಸೊ ಸಿರಿಧಾನ್ಯ ತಗೋತಿದ್ದೀನಿ ಅಂದ್ಬಿಟ್ಟು ತುಂಬ ಜಾಸ್ತಿ ತಗೊಂಡ್ರೆ ಶುಗರ್ ಕಂಟ್ರೋಲ್ ಆಗೋದಿಲ್ಲ.
ಮೂರನೇದು ಕೊನೆಯ ಪ್ರಶ್ನೆ ನಾನು ಕೇಳಬೇಕು ಅಂದ್ಕೊಂಡಿರೋದು, ಈಗ ನನಗೆ ಡಯಾಬಿಟೀಸ್ ಇದೆ, ಅದರಿಂದ ನಾನು ಟ್ಯಾಬ್ಲೆಟ್ ತೊಗೋತಾ ಇದ್ದೀನಿ, ಡಯಟ್ ಮಾಡ್ತಾ ಇದ್ದೀನಿ, ಏನು ತಿನ್ನಬಾರ್ದು ಅನ್ನೋದೆಲ್ಲ ಗೊತ್ತಿದೆ ನನಗೆ ಅನ್ನೋ ಹಂತಕ್ಕೊಬ್ಬರು ಕೆಲವೊಬ್ರು ಬಂದಿರ್ತಾರೆ.
ಓಕೆ,
ಆದರೆ ಅವ್ರಿಗೆ ಏನು ತಿನ್ನಬಾರ್ದು ಅನ್ನೋದು ಗೊತ್ತಿದೆ, ಏನು ತಿನ್ನಬೇಕು ಅನ್ನೋದ್ರ ಬಗ್ಗೆನೂ ಒಂದಷ್ಟು ಗೊತ್ತಿದೆ. ಆದರೆ ಸೂಪರ್ ಫುಡ್ಸ್ ಅಂತಂದರೆ ಅತ್ಯುತ್ಕೃಷ್ಟ ಆಹಾರಗಳು ಡಯಾಬಿಟಿಸ್ ಪೇಷಂಟ್ಸ್ಗೆ ಅಂತ ಕೆಲವೊಂದು ಇರ್ತಾವಲ್ವಾ, ಇದನ್ನು ನೀವು ಎನಿ ಟೈಮ್ ಕಣ್ಣು ಮುಚ್ಕೊಂಡು ತಿನ್ಬಹುದು ಅನ್ನೋ ಥರದ ಕೆಲವೊಂದು ಆಹಾರಗಳು ಡಯಾಬಿಟಿಸ್ ಪೇಷಂಟ್ಸ್ಗೆ ಯಾವುದು ಇದೆ?
ಹಾಂ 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 ಹೌದು, ಕರೆಕ್ಟ್. ಇದು ಒಳ್ಳೆ ಕ್ವೆಶನ್ ಸರ್. ಸೊ ಡಯಾಬಿಟೀಸ್ ಪೇಷಂಟ್ಗಳಿಗೆ ಕೆಲವು ಆಹಾರಗಳು ತುಂಬ ತುಂಬ ಹೆಲ್ಪ್ಫುಲ್ಲಾಗಿ ಇರುತ್ತೆ. ಯಾವ್ದು? ಫಸ್ಟ್ ಮೆಂತ್ಯ. ಓಕೆ, ಮೇಥಿ ಸೀಡ್ಸ್, ಮೆಂತ್ಯ ಬೀಜ. ಏನು ಮಾಡ್ಬೋದು ನೀವು ಇದನ್ನು ಪ್ರತಿ ನಿಮ್ಮ ಊಟ ತಿಂಡಿಯ ಮುಂಚೆ, ಓಕೆ, ಇಲ್ಲ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ತಗೊಳ್ಬೇಕು. ಸೊ ರಾತ್ರಿ ಸೋಕ್ ಮಾಡಿ ಇಡಿ, ರಾತ್ರಿ ನೀರಲ್ಲಿ ಒಂದು ಅರ್ಧ ಸ್ಪೂನ್ ಮೆಂತ್ಯ ಹಾಕಿ ಇಡಿ, ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ತಗೊಳ್ಳಿ.
ಓಕೆ
ಇದರಲ್ಲಿ ಪಾಲಿಫೆನಾಲ್ಸ್ ಅನ್ನೋದಿರುತ್ತೆ, ಇದು ನಿಮ್ಮ ಶುಗರ್ನ ಕಂಟ್ರೋಲ್ ಮಾಡುತ್ತೆ. ಬಟ್ ಮೆಂತ್ಯ ತಗೊಳ್ತಿರೋರು ಸ್ವಲ್ಪ ಇಂದ ಜಾಸ್ತಿ ಮಾಡ್ತಾ ಹೋಗಿ, ಇಲ್ಲ ಲೂಸ್ ಮೋಷನ್ಸ್ ಆಗುತ್ತೆ.
ಓಕೆ, ಒಂದೇ ಸಲ ಜಾಸ್ತಿ ತೊಗೋಬೇಡಿ ಅಂತ.
ಒಂದೇ ಸಲ ಜಾಸ್ತಿ ತಗೋಬೇಡಿ, ಅರ್ಧ ಸ್ಪೂನ್, ಅರ್ಧ ಸ್ಪೂನ್ ಸಾಕು.
ಬಟ್ ಎಷ್ಟು ಮ್ಯಾಕ್ಸಿಮಮ್ ತೊಗೊಳ್ಬೇಕಾದ್ರೆ? ಅರ್ಧ ಸ್ಪೂನ್ ಅಷ್ಟೇ.
ಅರ್ಧ ಸ್ಪೂನ್ ಪ್ರತಿದಿನ ರಾತ್ರಿ ನೆನೆಸಿಡಿ, ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ತಗೊಳ್ಳಿ. First super food.
Okay,
Second, cinnamon, ಚಕ್ಕೆ. ಓಕೆ, ಚಕ್ಕೆ ನಿಮ್ಮ ಶುಗರ್ನ ತುಂಬ ತುಂಬ ಚೆನ್ನಾಗಿ ಕಂಟ್ರೋಲ್ ಮಾಡುತ್ತೆ. ಇನ್ಸುಲಿನ್ ಏನು ಪ್ರಾಪರ್ಟೀಸ್ ಇದೆಯೋ ಚಕ್ಕೆನೂ ಅದೇ ಪ್ರಾಪರ್ಟೀಸ್ನ ಮಿಮಿಕ್ ಮಾಡುತ್ತೆ.
ಹೌದಾ?
ಓಕೆ, ಸೊ ನೀವೇನು ಮಾಡ್ಬೋದು, ಪ್ರತಿ ಊಟ ತಿಂಡಿ ಆದಮೇಲೆ ಸ್ವಲ್ಪ ಅರ್ಧ ಅರ್ಧ ಚಕ್ಕೆ ಏನೋ ಬ್ರೇಕ್ ಮಾಡಿ ನೀರಿಗೆ ಹಾಕಿ ಕುದಿಸಿ ಆ ನೀರು ಕುಡೀರಿ.
ಓಕೆ ಓಕೆ ಓಕೆ, ಊಟ ಆದಮೇಲೆ.
ಓಕೆ, ಊಟ ಆದಮೇಲೆ ಸಿನ್ನಮನ್ ಸ್ಟಿಕ್. ಸೊ ಚಕ್ಕೆನ ಸ್ವಲ್ಪ ಒಂದು ಅರ್ಧ ಪೀಸಷ್ಟು ಅಥವಾ ದಾಲ್ಚೀನಿ ಅಂತಲೂ ಕರಿತೀವಿ, ಇದನ್ನು ನೀರಿಗೆ ಹಾಕಿ ಕುದಿಸಿ ಊಟ ಆದಮೇಲೆ ಇದನ್ನು ತಗೊಳ್ಳಿ. Okay, this is the second super food. ಮೂರನೇ ಸೂಪರ್ ಫುಡ್ ಆಮ್ಲ, ನಲ್ಲಿಕಾಯಿ. ನಲ್ಲಿಕಾಯಿ almost I would say is like the best super food sugar ಇರೋರಿಗೆ. ಸೊ ಇಲ್ಲ ಆಮ್ಲ ಜ್ಯೂಸ್ ಮಾಡಿ, ನಲ್ಲಿಕಾಯಿ ಜ್ಯೂಸ್ ಮಾಡಿ ತಗೊಳ್ಳಿ, ಇಲ್ಲ ಒಂದು ನಲ್ಲಿಕಾಯಿ ಪ್ರತಿದಿನ ತಿನ್ನಿ. ಓಕೆ, ಇದರಿಂದ ನಿಮ್ಮ ಶುಗರ್ ಲೆವೆಲ್ ಕಂಟ್ರೋಲಿಗೆ ಬಂದೇ ಬರುತ್ತೆ.
ಓಕೆ, ಆಮ್ಲ ನೆಲ್ಲಿಕಾಯಿ ಚಿಕ್ಕವರಿಂದ ತಿಂತಿದ್ವಿ, ಬಟ್ ಇದು ಸ್ವಲ್ಪ ದೊಡ್ಡರಾದ್ಮೇಲೆ ಸ್ವಲ್ಪ ಕಷ್ಟ ತಿನ್ನೋಕ್ಕೆ.
ದೊಡ್ಡವರಾದ್ಮೇಲೆ ಕಷ್ಟ, ಜ್ಯೂಸ್ ಮಾಡಿ.
ಜ್ಯೂಸ್ ಮಾಡಿ, ಜ್ಯೂಸ್ ಅಂದರೆ
ಜ್ಯೂಸ್ ಮಾಡಿ ಆಮ್ಲ ಜ್ಯೂಸೇ ಬರುತ್ತೆ ಸರ್, ಒಂದು ಬಾಟ್ಲಲ್ಲಿ ಬರುತ್ತೆ.
ಓಕೆ ಓಕೆ,
ಓಕೆ, ಸೊ ಇಲ್ಲ ಆಮ್ಲನ ನೀರಿಗೆ ಹಾಕಿ, ಏನು ನೀವು ನೀರು ಕುಡಿತೀರಾ ಆ ನೀರಲ್ಲಿ ಇನ್ಫ್ಯೂಸ್ ಮಾಡಿ. ಏನು ರೆಗ್ಯುಲರ್ ನೀರು ಕುಡಿತೀರಾ ಒಂದು ಆಮ್ಲನ ವಾಟರ್ ಬಾಟ್ಲ್ ಒಳಗಡೆ ಹಾಕಿ ಸಾಕು. Okay, this is another very very good thing.
ಇಲ್ಲಾಂದರೆ ಸ್ವಲ್ಪ ಕಟ್ ಮಾಡಿ ಪೀಸ್ಗಳು ಮಾಡಿ ಆ ಪೀಸ್ಗಳನ್ನ ಹಾಕಿ ನೀವು ಅದನ್ನು ನೀವು ಹಾಗೆ ಕುಡಿಬೋದು, ಪೀಸ್ಗಳು ಕೂಡ ಒಳಗಡೆ ಹೋಗ್ಬೋದು.
ಹಾಂ, ಪೀಸ್ ಹಾಕಿ ತಗೊಳ್ಬೋದು. ಖರೆ, ಖಂಡಿತ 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 ಮಾಡ್ಬೋದು. ನೆಕ್ಸ್ಟ್ ಅರಿಶಿಣ. ಅರಿಶಿಣದಲ್ಲಿ ಕರ್ಕುಮಿನ್ ಅನ್ನೋ ಒಂದು ಪ್ರಾಪರ್ಟಿ ಇರುತ್ತೆ. ಇದನ್ನು ನಾವು ಆ್ಯಂಟಿ ಇನ್ಫ್ಲಮೇಟ್ರಿ ಅಂತೀವಿ, ಅಂದರೆ ಊತ ಕಮ್ಮಿ ಮಾಡುವಂಥದ್ದು. ಓಕೆ, ಯಾರಿಗೆ ಡಯಾಬಿಟೀಸ್ ಇರುತ್ತೆ ದಯವಿಟ್ಟು ಪ್ರತಿದಿನ ಹಾಲಲ್ಲಿ ಸ್ವಲ್ಪ ಅರಿಶಿಣ ಹಾಕಿ ಕುಡೀರಿ. ಓಕೆ, ಇದರಿಂದ ನಿಮ್ಮ ಡಯಾಬಿಟೀಸ್ ಕಂಟ್ರೋಲಿಗೆ ಬರುತ್ತೆ
ಸೊ ಇದು 4 ಸೂಪರ್ ಫುಡ್ಗಳು ಫಾರ್ ಡಯಾಬಿಟಿಕ್ ಪೇಷಂಟ್ಸ್.
ಖಂಡಿತ. So there are n number of super foods, ತುಂಬ ಜಾಸ್ತಿ ಸೂಪರ್ ಫುಡ್ಸ್ ಇದೆ ಡಯಾಬಿಟೀಸ್ ಪೇಷಂಟ್ಸಿಗೆ. ಕೆಲವು ನಾವು ಸ್ಕ್ರೀನ್ ಮೇಲೂ ಹಾಕೋಣ, ನಾನು ಕೊಡ್ತೀನಿ. ಸೊ ಮೇಯ್ನಾಗಿ ಈ ಮೂರು, ಈ ನಾಲ್ಕು ಸೂಪರ್ ಸೂಪರ್ ಫುಡ್ಸ್ ಅಂತ ಹೇಳಬಹುದು.
ಒಂದು ಮೆಂತೆ ಬೀಜ ಫಸ್ಟ್ ಹೇಳಿದ್ ನೀವು, ಅದು ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ತಿನ್ನುವಂಥದ್ದು.
ಮೆಂತ್ಯ ಬೀಜ ಖಾಲಿ ಹೊಟ್ಟೆಲಿ ತಗೊಳ್ಳೋಣ.
ಹ್ಞೂ
ಎರಡನೇದು ಸಿನಮನ್, ಚಕ್ಕೆ.
ಹ್ಞೂ ಚಕ್ಕೆ ಅದನ್ನು ಒಂದು ಪೀಸ್ ಕಟ್ ಮಾಡಿ ಹಾಕಿ ನೀರಲ್ಲಿ ಹಾಕಿ ಆ ನೀರನ್ನು ಕುಡೀರಿ ಊಟ ಆದಮೇಲೆ.
ಇದನ್ನು ಕುದಿಸಿ ಆ ನೀರು ಕುಡೀರಿ, ಕುದಿಸಿ.
ಎಸ್.
ಓಕೆ, ಮೂರನೇದು ನಾವು ಮಾತಾಡಿದ ಆಮ್ಲ ಬಗ್ಗೆ.
ಹ್ಞೂ ಅಂತ ನೆಲ್ಲಿಕಾಯಿ.
ಓಕೆ, ನಲ್ಲಿಕಾಯಿ. ನಲ್ಲಿಕಾಯಿ ಇಲ್ಲ ನೀರಿಗೆ ಹಾಕಿ ತಗೊಳ್ಳಿ, ಜ್ಯೂಸ್ ಮಾಡಿ ತಗೊಳ್ಳಿ, ಹಾಗೆ ತಿನ್ನಿ, ನಿಮಗೆ ಬಿಟ್ಟಿದ್ದು. ಮಿಡ್ ಮಾರ್ನಿಂಗಲ್ಲಿ ಅಂದರೆ 10, 11, 12 ಗಂಟೆ ಹಾಗೆ, ಇಲ್ಲ 4 ಗಂಟೆ ಹಾಗೆ. ಓಕೆ, ನಾಲ್ಕನೇದು ಅರಿಶಿಣ. ಅರಿಶಿಣ ಅಡುಗೆಗೆ ನೀವೆಲ್ಲ ಹಾಕಿ ಹಾಕ್ತೀರಾ, ಇದ್ರ ಜೊತೆಗೆ ನೀವು ಮಾಡ್ಬೋದಿರೋವಂಥದ್ದು ಪ್ರತಿದಿನ ರಾತ್ರಿ ಹಾಲಲ್ಲಿ ಸ್ವಲ್ಪ ಅರಿಶಿಣ ಹಾಕಿ ತಗೊಳ್ಳಿ.
ಎಸ್. ಸೊ ಈ ಥರ ನಾವು ಡಯಾಬಿಟಿಕ್ ಪೇಷಂಟ್ಸ್ಗೆ ಡಯಟ್ ಬಗ್ಗೆ ಮಾತಾಡಿದ್ವಿ. ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಹೇಗೆ ಇನ್ಕ್ರೀಸ್ ಮಾಡಬೇಕು ಅಥವಾ ಡಿಕ್ರೀಸ್ ಮಾಡಬೇಕು ಅನ್ನೋದ್ರ ಬಗ್ಗೆ, ಜೊತೆಗೆ ಸೂಪರ್ ಫುಡ್ಗಳ ಬಗ್ಗೆ ಕೂಡ ಮಾತಾಡಿದ್ವಿ. ನಾನು ಇದಕ್ಕಿಂತ ಮುಂಚಿನ ವಿಡಿಯೋನಲ್ಲಿ ಹೇಳಿದ ಹಾಗೆ ಪೂಜಾ ಶಂಕರ್ ಒಬ್ಬ ನ್ಯೂಟ್ರಿಷನಿಸ್ಟ್. ನಿಮ್ಮ ಡಯಾಬಿಟೀಸ್ ಏನು ಮೆಡಿಕೇಷನ್ ಇದೆ ಅದನ್ನು ನೀವು ಫಾಲೋ ಮಾಡಿ, ಆದರೆ ಊಟದ ಬಗ್ಗೆ ಪೂಜಾ ಅವ್ರನ್ನ ನೀವು ಸಂಪರ್ಕಿಸ್ಬೋದು. ನಾನು ಈಗಾಗಲೇ ಹೇಳಿರುವಾಗೆ ಬೆಂಗಳೂರಿನ 5 ಕಡೆ ಇವರ ಹಾಸ್ಪಿಟಲ್ ಇದೆ, Alleviate Pain Management Clinic.
ಹೌದು,
Okay, ವೈಟ್ ಫೀಲ್ಡಲ್ಲಿದೆ, Indiranagar ದಲ್ಲಿ, Sadashiva Nagar ದಲ್ಲಿದೆ, DASARAHALLI ಲ್ಲಿದೆ ಮತ್ತು ಜಯನಗರದಲ್ಲಿದೆ. ಈ ಎಲ್ಲ ಕಡೆ ಪೂಜಾ ಅವರು ಆವಾಗವಾಗ ಇರ್ತಾರೆ, ಎಲ್ಲ ಕಡೆ ಒಂದೇ ಸಲ ಇರಲ್ಲ. ಓಕೆ, ಸೊ
ಇಲ್ಲ, ನನ್ನ ಬೇರೆ ನ್ಯೂಟ್ರಿಷನಿಸ್ಟ್ ಕೂಡ ಇರ್ತಾರೆ ಸರ್.
ಓಕೆ, ಎಲ್ಲ ಸೆಂಟ್ರಲ್ಲೂ ಒಂದೊಂದು ನ್ಯೂಟ್ರಿಷನಿಸ್ಟ್ ಇರ್ತಾರೆ.
ಎಲ್ಲ ಸೆಂಟ್ರಲ್ಲೂ ಒಂದೊಂದು ನ್ಯೂಟ್ರಿಷನಿಸ್ಟ್ ಇರ್ತಾರೆ.
ನೀವು ಆಯಾ ಸೆಂಟ್ರ್ ಯಾವ್ದು ಹತ್ತಿರ ಇದೆ ಆ ಸೆಂಟ್ರಿಗೆ ಹೋಗಿ ನೀವು ಒಂದಷ್ಟು ಕನ್ಸಲ್ಟೇಷನ್ ಮಾಡಿಕೊಂಡು ಅದಾದ ನಂತರ ಇದನ್ನು ನೀವು ಫಾಲೋ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ.
ಖಂಡಿತ. ಸೊ ಡಯಾಬಿಟೀಸ್ ಇರೋರಿಗೆ ನಾನು ಹೇಳೋದು, ಡಯಟ್ ಫಾಲೋ ಮಾಡ್ತೀನಿ ಅಂತ ನಿಮ್ಗೆ ಅನಿಸಿದ್ರೆ, ನಿಮಗೆ ಡಯಾಬಿಟೀಸ್ ಇದ್ದರೆ ನಿಮ್ಮ 3 ತಿಂಗಳ ಟೈಮ್ ನನಗೆ ಕೊಡಿ. ಓಕೆ, ನಿಮ್ಮ HbA1cನ ಕಮ್ಮಿ ಮಾಡಿಸೇ ಮಾಡಿಸ್ತೀವಿ. ನನ್ನ ಪೇಷಂಟ್ಸಲ್ಲಿರೋರಲ್ಲಿ 8, 9, 10 ಈ HbA1c ಅವ್ರು ಇರ್ತಾರೆ. 3 ತಿಂಗಳಲ್ಲಿ ಇದನ್ನು ನಾವು 6ಗೆ ತೊಗೊಂಡು ಬರ್ತೇವೆ. ಅಂದರೆ ನಿಮ್ಮ ಆ್ಯಾವ್ರೇಜ್ ಶುಗರ್ 250, 240ಲ್ಲಿ ಇರೋವಂಥವ್ರಿಗೆ ನಾವು ನಿಮ್ಮ ಆ್ಯಾವ್ರೇಜ್ ಶುಗರ್ 100, 110ಕ್ಕೆ ತಂದು ಕೊಡ್ತೇವೆ.
Yes, so that is the promise. Okay, but 3 ತಿಂಗಳು ನೀವು ಅದನ್ನು ರಿಲೀಜಿಯಸ್ ಆಗಿ ಫಾಲೋ ಮಾಡಬೇಕು ಕನ್ಸಲ್ಟೇಷನ್ ಮಾಡ್ಕೊಂಡ್ಮೇಲೆ. ಸೊ ಈ ಎಲ್ಲ ವಿಚಾರಗಳನ್ನ ಹೇಳಿದ್ದಕ್ಕಾಗಿ ಪೂಜಾ ಶಂಕರ್ ಅವರಿಗೆ ನಾನು ತುಂಬ ತುಂಬ ಧನ್ಯವಾದ ಹೇಳ್ತೇನೆ. Thank you very much. ನಮ್ಮ ಜೊತೆ ಎಷ್ಟೊತ್ತು ಮಾತಾಡಿದ್ರಿ ಪೂಜಾ ಅವರೇ.
ಧನ್ಯವಾದಗಳು.
ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳಿಗೆ, ಪ್ರಶ್ನೆಗಳಿಗೂ ಸ್ವಾಗತ. ಮತ್ತು ನಾನು ಈಗಾಗಲೇ ಹೇಳಿರುವ ಹಾಗೆ ಪೂಜಾ ಶಂಕರ್ ಮತ್ತು ಅಥವಾ ಅವರ ಕ್ಲಿನಿಕ್ನ ಬೇರೆ ನ್ಯೂಟ್ರಿಷನಿಸ್ಟ್ಗಳನ್ನ ಸಂಪರ್ಕಿಸಬೇಕಂದ್ರೆ ಅವರ ಫೋನ್ ನಂಬರ್ ನಾನು ಕಮ್ಯುನಿಟಿ ಪೇಜು, ಕಮೆಂಟ್ ಬಾಕ್ಸು ಮತ್ತು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಆಸಕ್ತರು ಅವಶ್ಯಕತೆ ದಯವಿಟ್ಟು ಅವನ್ನ ಸಂಪರ್ಕಿಸಿ. ನಿಮ್ಮ ಹೆಲ್ತ್ ಚೆನ್ನಾಗಿರಬೇಕು ಅನ್ನೋದೇ ಈ ಕಾರ್ಯಕ್ರಮದ ಉದ್ದೇಶ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.